ಅವರಿಗೆ ನೋಬೆಲ್ ಪ್ರೈಸ್ ಬರಲಿಲ್ಲ ಅಂತ ಕೆಲವರು ಬೇಜಾರು ಪಡ್ತಾರೆ. Nobel Prize is too small for Kuvempu ನನ್ನ ದೃಷ್ಟಿನಲ್ಲಿ.
ಓಕೆ, ನೀವು ಇತಿಹಾಸ ಒಬ್ಬ ವಿದ್ಯಾರ್ಥಿಯಾಗಿ ಮತ್ತು ತಿಳ್ಕೊಂಡವರಾಗಿ ಏನು ಬದಲಾಗಬೇಕಾಗಿದೆ, ಇತಿಹಾಸದ ಪಠ್ಯಗಳಲ್ಲಿ ಏನು ಬದಲಾಗಬೇಕಾಗಿದೆ?
ಒಬ್ಬ ರಾಜನ ಕತೆ ಯಾವಾಗ ಸತ್ತ, ಯಾವಾಗ ಬದುಕ್ದ, ಏನೋ ಏನು ಯುದ್ಧ ಮಾಡಿದೆ ಅನ್ನೋದಲ್ಲ, ಅವನು ಬದುಕಿದ ರೀತಿ ಹೇಗೆ, ಇವನ್ನ ನಾವು ಕಲಿಸ್ಬೇಕು. ನಮ್ಮ ಟೆಕ್ಸ್ಟ್ ಬುಕ್ಗಳಲ್ಲಿ ಅಷ್ಟೇ, ಕಲ್ಚರ್, ಸೊಸೈಟಿ, ಸಿಂಪಲ್ ಪ್ರಿನ್ಸಿಪಲ್. ನಾನೇ ಕ್ರಿಯೇಟ್ ಮಾಡಿದ್ದು ನನ್ನನ್ನೇ ಓವರ್ಟೇಕ್ ಮಾಡುತ್ತೆ ಅನ್ನೋದು ಒಬ್ಬ ಅಜ್ಞಾನಿಯ ಭಯ ಅಷ್ಟೇ ಅಲ್ಲ, ಅಷ್ಟೇ ಹೊರತು ಕ್ರಿಯೇಟ್ ಮಾಡಿದಾನಲ್ಲ ಅವನ ಭಯ ಇಲ್ಲ.
ಸರ್, ಒಂದು ಪ್ರಶ್ನೆ ಕೇಳಬೇಕು ಅಂದ್ಕೊಂಡೆ. ನಮ್ಮ ಶಾಲಾ ಪಠ್ಯಗಳು ಬಗ್ಗೆ, ಇತಿಹಾಸದ ಬಗ್ಗೆ ವಿಶೇಷವಾಗಿ ಎರಡು ಕಂಪ್ಲೇಂಟ್ ಇದೆ. ಒಂದೇನೆಂದರೆ, ಇತಿಹಾಸವನ್ನು ಓದಿಸ್ಕೊಳ್ಳುವಂಥ ಇತಿಹಾಸವನ್ನು ನಾವು ಬರೆದಿಲ್ಲ. ಅಂದರೆ ನಮ್ಮ ಶಾಲಾ ಪಠ್ಯಗಳಲ್ಲಿ ನಾವು ಅದ್ರ ಬಗ್ಗೆ ಇಂಟ್ರೆಸ್ಟ್ ಬರೋ ಥರ ಬರೆದಿಲ್ಲ. ಇಂಟ್ರೆಸ್ಟ್ ಬರೋ ಥರ ಹೇಗೆ ಬರಿಬೇಕು, ಅಥವಾ ನಮಗೆ ಹೆಮ್ಮೆ ಮೂಡಿಸೋ ಥರ, ನಮ್ಮ ಭಾರತೀಯ ಒಂದು ದೇಶವಾಗಿ ನಮ್ಮ ದೇಶದ ಬಗ್ಗೆ ಹೆಮ್ಮೆ ಮೂಡಿಸುವಂಥದ್ದು ಕೂಡ ಆಗಿಲ್ಲ ಅನ್ನೋದು ಒಂದು ಏನಿದೆ, ಅದು ನಿಜ ಕೂಡ ಹೌದು. ನಾನು ಕೂಡ ಇತಿಹಾಸ ಓದಿದ್ದೀನಿ, ಅಂದರೆ ಟು ಸರ್ಟನ್ ಎಕ್ಸ್ಟೆಂಟ್ ಅಷ್ಟೇ, ಪ್ರೈಮರಿ ಲೆವೆಲಲ್ಲಿ ಅಷ್ಟೇ. ನಾನು ಆಮೇಲೆ ಓದಿಲ್ಲ, ಅಂದರೆ ಶಾಸ್ತ್ರೀಯವಾಗಿ. ಬಟ್ ನೀವು ಇತಿಹಾಸ ಒಬ್ಬ ವಿದ್ಯಾರ್ಥಿಯಾಗಿ ಮತ್ತು ತಿಳ್ಕೊಂಡವರಾಗಿ ಏನು ಬದಲಾಗಬೇಕಾಗಿದೆ, ಇತಿಹಾಸದ ಪಠ್ಯಗಳಲ್ಲಿ ಏನು ಬದಲಾಗಬೇಕಾಗಿದೆ, ಮತ್ತು ಇತಿಹಾಸದ ಬಗ್ಗೆ ನಮಗಿರುವಂಥ ಅವಜ್ಞೆ ಇದೆಯಲ್ಲ, ಒಂದು we don't care ಅನ್ನೋ ಥರದ್ದು ಒಂದು ಇದೆಯಲ್ಲ. ನೀವು ಒಂದು ಕಡೆ ಬರೆದದ್ದು ಓದೆ, ನಾವು ಕೃಷ್ಣದೇವರ ಇತಿಹಾಸ ಓದಬೇಕಾದ್ರೆ ನೀವು ಹೇಳಿದ್ರಲ್ಲ, ರಾಬರ್ಟ್ ಸಿವಿಲ್ ಪುಸ್ತಕ ಓದಬೇಕು, ನಮ್ಮಲ್ಲಿಲ್ಲ.
ಸಿವಿಲ್
ಇನ್ನೊಂದು ಓದ್ಬೇಕಾದ್ರೆ ನಾವು ಇನ್ನೂ ಯಾರೋ ಬರೆದಿರೋ ಬೇರೆ ದೇಶದ. ಸೊ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಒಟ್ಟಾರೆಯಾಗಿ?
ಅದ್ರ ಬಗ್ಗೆ ಬೇಕಾದಷ್ಟು ಹೇಳ್ಬೋದಪ್ಪ. But first of all, let us take your question into three parts.
ಹಾಂ ಹಾಂ
ಒಂದು, should we change our history syllabus? Yes, of course, because much of our history text are shaped by people who may not have had a good view of the whole history, ಅಥವಾ were biased against our history, or were not perhaps thinking that's very important ಅಂತ.
okay.
ಉದಾಹರಣೆಗೆ ನಮ್ಮ most of our history text books were shaped by people in the north. I'm not trying to differentiate, but inevitably because ಡೆಲ್ಲಿಯಲ್ಲಿ ಇರೋದ್ರಿಂದ, ಸೊ ಕೃಷ್ಣದೇವ ಅವ್ರಿಗೆ ಇಂಪಾರ್ಟೆಂಟ್ ಆಗಲಿಲ್ಲ, ಚೋಳರು ಇಂಪಾರ್ಟೆಂಟ್ ಆಗಲಿಲ್ಲ, ಪಲ್ಲವರು ಇಂಪಾರ್ಟೆಂಟ್ ಆಗಲಿಲ್ಲ, ಅಥವಾ ನಮ್ಮ ಚಾಳುಕ್ಯರು ಇಂಪಾರ್ಟೆಂಟ್ ಆಗಲಿಲ್ಲ. ಅಲ್ಲಿ ಕಂಡವ್ರನ್ನೇ ಜಾಸ್ತಿ ಅವ್ರು ಬರೀತಾ ಹೋದರು. So there is a need for ಒಂದು ಸಮಗ್ರವಾದ ಚಿಂತನೆ ಬೇಕಾಗಿದೆ. ಇದು we should not ನಾವು talk in the sense of BJP right to left ಅಂತೆಲ್ಲ ಯೋಚನೆ ಮಾಡಬೇಕಾಗಿಲ್ಲ. ನಮ್ಮ ಮಕ್ಕಳಿಗೆ ಸತ್ಯವಾದ ಇತಿಹಾಸ ಕೊಡಬೇಕಾದ್ರೆ ನಮ್ಮ ಪಠ್ಯಗಳಲ್ಲಿ ನಿಜವಾಗ್ಲೂ ಕೂಡ ಭಾಳ ಬದಲಾವಣೆ ಆಗಬೇಕು. ಎರಡನೇ ಪ್ರಶ್ನೆ ನೀವು ಕೇಳಿದ್ದು, ಅದನ್ನು ಯಾವ ರೀತಿ ನಾವು ಹೇಳಬೇಕು ಅನ್ನೋದು. Again I agree with you, history start in the most boring way at it is. ಏನೋ ಕೃಷ್ಣದೇವರಾಯ ಅಂದ ತಕ್ಷಣ ಮುಂದ್ಗಡೆ ಏರ್ ಹಾಕು, ಅವನು ಹುಟ್ಟಿದ್ದೆ ಯಾವಾಗ, ಸತ್ತಿದ್ದೆ ಯಾವಾಗ, ಎಷ್ಟು ಯುದ್ಧ ಮಾಡ್ದ, ಯಾರ ಜೊತೆ ಮಾಡ್ದ, this is not ಇತಿಹಾಸ. ಒಂದು ಉದಾಹರಣೆ ಕೊಡ್ತೀನಪ್ಪ, ಹೇಗೆ ಇತಿಹಾಸವನ್ನು ಇಂಟ್ರೆಸ್ಟಿಂಗ್ ಮಾಡ್ಬೋದು ಅನ್ನೋದಕ್ಕೆ. ಮೂರನೇ ಪ್ರಶ್ನೆಗೆ ಆಮೇಲೆ ಬರ್ತೇನೆ.
ಉದಾಹರಣೆಗೆ ನಾವು ಹೇಳೋದು ಕೃಷ್ಣದೇವರಾಯ ಬಂದ ನಮ್ಮ ವಿಜಯನಗರ ಕಟ್ಟದ ಅಂತ. ಅದಕ್ಕಿಂತ ಮುಂಚೆ ಯಾಕೆ ಯಾರೂ ಕಟ್ಟಕ್ಕೆ ಸಾಧ್ಯವಾಗಲಿಲ್ಲ? ಅದಕ್ಕಿಂತ ಆಮೇಲೆ ಯಾರೂ ಕಟ್ಟಕ್ಕೆ ಸಾಧ್ಯವಾಗಲಿಲ್ಲ? ಕೃಷ್ಣದೇವರಾಯನ ಮಾತ್ರ ಎಬಿಲಿಟಿ ಇತ್ತಾ? ಇಲ್ಲ, ಬೇಕಾದ ಜನಕ್ಕದ ಅಬಿಲಿಟಿ ಇತ್ತು. ಕೆಲವು ಆಪರ್ಚುನಿಟೀಸ್ ಬರ್ತವೆ, ಆ ಆಪರ್ಚುನಿಟಿಯಿಂದ ಮಾತ್ರ ಕೃಷ್ಣದೇವರಾಯನ ಕಟ್ಟಕ್ಕೆ ಸಾಧ್ಯವಾಯಿತು. ಒಂದು ಉದಾಹರಣೆ ಅಂತಂದರೆ, ಕೃಷ್ಣದೇವರಾಯನಿಗೆ ಪಟ್ಟಾಭಿಷೇಕ ಆಗಿದ್ದು 1408ರಲ್ಲೋ ಏನೋ, ಹೌದಲ್ಲ? 1508 ಅನ್ಸುತ್ತೆ, 1508 ಇರಬೇಕು, 1508. ಆ ಟೈಮ್ ಕರೆಕ್ಟಾಗಿ ಯುರೋಪಿಯನ್ಸ್ ಬರ್ತಾಯಿದ್ರು ನಮಗೆ. ಅವ್ರು ಬಂದಿದ್ದೇನಕ್ಕೆ? ಇದೇ ಕೃಷ್ಣದೇವರಾಯನ ರಾಜ್ಯದಲ್ಲಿರುವ ಮೆಣಸುಗೆ, ಸ್ಪೈಸಸ್ಗೆ, ಶ್ರೀಗಂಧಕ್ಕೆ. ಅವನು ಅವ್ರ ಜೊತೆ ಕಾಂಟ್ಯಾಕ್ಟ್ ಬೆಳೆಸ್ಕೊಂಡ ತಕ್ಷಣ ಅವನ ಪರ್ಚೇಸಿಂಗ್ ಅಬಿಲಿಟಿ ಜಾಸ್ತಿ ಆಯಿತು. ಅವನ ಪರ್ಚೇಸಿಂಗ್ ಅಬಿಲಿಟಿ ಜಾಸ್ತಿ ಆದ ತಕ್ಷಣ ಅವರು ಏನು ಕೊಡೋಕ್ಕೆ ಸಾಧ್ಯ ಆಯಿತು? ಗನ್ನುಗಳನ್ನ, ಕುದುರೆಗಳನ್ನು. ಸೊ ಇವನ ಮಿಲಿಟ್ರಿ ಶಕ್ತಿ ಜಾಸ್ತಿ ಆಯಿತು. ಇದ್ರ ಮಧ್ಯೆ ಮುಂಚೆ ಗನ್ಸು ಇದು ಬರ್ತಾ ಇತ್ತು, ಆದರೆ ಅರಬ್ಸ್ ಇದಾರಲ್ಲ ಮಧ್ಯೆ, ಅವರು ನಮಗೂ ಮೋಸ ಮಾಡ್ತಾ ಇದ್ರು, ಆ ಕಡೆ ಯುರೋಪಿಯನ್ಸ್ಗೂ ಮೋಸ ಮಾಡ್ತಾ ಇದ್ರು.
ಹೆಂಗೆ?
ಒಂದು ಕುದುರೆಗೆ 10 ಮೂಟೆ ಪೆಪ್ಪರ್ ತಗೊಂತಾ ಇದ್ರು ಮೆಣಸು ನಮ್ಮಿಂದ.
ಓಹೋ ಹೋ.
ಅದನ್ನು ತಗೊಂಡೋಗ್ಬಿಟ್ಟು ಒಂದು ಮೂಟೆಗೆ ಒಂದು ಕುದುರೆ ಥರ 10 ಕುದುರೆ ತರ್ತಾ ಇದ್ರು, 10ರಷ್ಟು.
Okay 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 okay
ಅವ್ರಿಗೆ ಯಾರಿಗೆ ಯುರೋಪಿಯನ್ಸ್ಗೆ ಅವ್ರು ಹಿಂಗೆ ಸುಳ್ಳು ಹೇಳ್ತಾ ಇದ್ರು ಭಾಳ, ನಮ್ಮ ಏನೋ ಇಲ್ಲಿಂದ ಬರುತ್ತೀವಲ್ಲ ಅಂತ. ಒಂದು ಕತೆ ಹೇಳ್ತೀನಿ ನಿಮಗೆ. ಪೆಪ್ಪರು ಕಾರ್ಡಮಮ್ಮೆಲ್ಲ ಇದೆಲ್ಲ, ಅದನ್ನ ಅವ್ರು ಕೇಳಿದಾಗ ಅರೇಬಿಯನ್ಸ್ಗೆ ನಿಮ್ಗೆ ಎಲ್ಲಿ ಸಿಗುತ್ತೆ ಅಂತಂದಾಗ ಅವ್ರು ಹೇಳ್ತಾ ಇದ್ದ ಕತೆ ಹೆಂಗೆ ಗೊತ್ತಾ? ನಮ್ಮ ದೇಶದಲ್ಲಿ ಒಂದು ದೊಡ್ಡ ಪರ್ವತ ಇದೆ, ಆ ಪರ್ವತದ ತುದಿಯಲ್ಲಿ ದೊಡ್ಡ ಪಕ್ಷಿಗಳಿದಾವೆ, ಆನೆಗಳೆಷ್ಟು ದೊಡ್ಡವಲ್ಲನೋ, ಅವು ಮೇಲೆ ಮೊಟ್ಟೆ ಇಟ್ಟು ಮರಿ ಮಾಡ್ತಿರ್ತವೆ, ಅವು ಏನೋ ಪಿಚ್ಚಿಗೆ ಆಗ್ತಾವಲ್ಲ, ಕಕ್ಕ ಮಾಡ್ತಾವಲ್ಲ, ಅದು ಕೆಳಗಡೆ ಬೀಳುತ್ತಲ್ಲ, ಅದನ್ನ ನಾವು ಕಲೆಕ್ಟ್ ಮಾಡ್ಕೊಂಬರೋದು. ಅದು ಕಲೆಕ್ಟ್ ಮಾಡ್ಕೊಳ್ಳೋದು ಕೂಡ ಭಾಳ ಕಷ್ಟ, ಬಂದ್ಬಿಡ್ತಾವೆ, ಅಟ್ಯಾಕ್ ಮಾಡ್ತಾವೆ ನಮ್ಮನ್ನು. ಅದಕ್ಕೋಸ್ಕರ ನಮ್ಮ bravest of our young people ಹೋಗ್ಬಿಟ್ಟು ಎಲ್ಲೋ ಒಂದು ಕಡೆ ಎಮ್ಮೆನೋ ಕುರಿನೋ ಬಲಿ ಕೊಟ್ಟು ಅವು ಆ ಕಡೆ ಹೋದಾಗ ಓಡೋಗಿ ಎತ್ಕೊಂಡ್ಬಿಡ್ತಾರೆ ಇದನ್ನು. ಇದು ಪಿಚ್ಚಿಗೆ, ಇದು entire Rome was sold for our pepper ಅಪ್ಪ.
okay.
In fact ನಾನು ಆವಾಗಲೇ ಹೇಳಿದ್ನಲ್ಲ, ಬಂಗಾರಕ್ಕೆ ನಾವು ತಗೊಂತಾ ಇದ್ವಿ ರೋಮಿಂದ ಅಂತ. ಅವ್ರು ಯಾಕೆ ಬಂಗಾರ ನಮ್ಗೆ ಅಷ್ಟು ಕೊಡ್ತಾ ಇದ್ರು ಅಂದ್ರೆ, ನಾವು ಅವ್ರಿಗೆ ಅವ್ರ ನಾಲ್ಗೆಗೆ ತೃಪ್ತಿ ಪಡಿಸ್ತಾ ಇದ್ವಿ. ಪೆಪ್ಪರು ಕಾರ್ಡಮಮ್ಮ ಎಲ್ಲ ಕೊಟ್ಟು, ನಮ್ಮ ಸ್ಪೈಸಸ್ ಕೊಟ್ಟು. ಅವ್ರು ಬದುಕೋಕ್ಕಾಗ್ತಿಲ್ಲ ಪೆಪ್ಪರ್ ಇಲ್ಲದೆ, ಹಂಗಾಗಿ ಏನು ಬೇಕಾದ್ರೂ ಕೊಡ್ತೀವಿ ಪೆಪ್ಪರ್ ಕೊಡಿ ಅಂತ ಇದ್ರು. That's why pepper is called black gold. ಗೋಲ್ಡ್ಗೆ ಈ ಗೋಲ್ಡ್ ಕೊಡ್ತಾ ಇದ್ರು ಅವರು, ಬ್ಲ್ಯಾಕ್ ಗೋಲ್ಡ್ನ. ಹಾಗೆ ಈ ಎಂಟೈರ್ ಯುರೋಪ್ಗೆ ಇವರು ಅರಬ್ಸ್ ಮೋಸ ಮಾಡ್ತಾಯಿದ್ರು ನಮ್ಮ ಏನೋ ಕತೆಗಳು ಕಟ್ಕೊಂಡು. ಅವರಿಗೆ ಮೊದಲು ಗೊತ್ತೇ ಇರಲಿಲ್ಲ ಇಲ್ಲಿಂದ ಬರ್ತಿದೆ ಅಂತ. ಆ ಕಡೆ ಮೋಸ ಆಗ್ತಿದ್ದರು, ಈ ಕಡೆ ಮೋಸ ಆಗ್ತಿದ್ದರು. ಮುಖಾಮುಖಿ ಬಂದಾಗ, ಅಯ್ಯೋ ನಾನು ಒಂದು ಕುದುರೆಗೆ ಏನೋ 10 ಮೂಟೆ ಪೆಪ್ಪರ್ ಕೊಡ್ತಾ ಇದ್ನಲ್ಲಪ್ಪ ಅಂತ ಇವರು, ಅರೆ ಇಲ್ಲಿ ಇಷ್ಟು ಚೀಪಾಗಿ ಸಿಗ್ತಾ ಇದೆಯಲ್ಲ ಪೆಪ್ಪರ್ ಅಂತ ಅವರು. ಸೊ ಇವರಿಬ್ಬರು ಬಂದಾಗ ಕೃಷ್ಣದೇವರಾಯನ ಮಿಲಿಟ್ರಿ ಸ್ಟ್ರೆಂಗ್ತ್ ಸಡನ್ ಇನ್ಕ್ರೀಸ್ ಆಯಿತು, ಇವನು ಬೈಯಿಂಗ್ ಎಬಿಲಿಟಿ ಜಾಸ್ತಿ ಆಯಿತು. ಹಾಗಾಗಿ Krishnadevaraya could now prevent anyone. ಉದಾಹರಣೆ ಹೇಳ್ತೀನಿ, ಅದೇ ಯುರೋಪಿಯನ್ಸ್ ಜೊತೆ ಒಂದು ಅಗ್ರಿಮೆಂಟ್ ಮಾಡ್ಕೊತಾನೆ, ನೀವು ಈ ಕುದುರೆಗಳನ್ನ ಈ ಗನ್ನುಗಳನ್ನ ಅವ್ರಿಗೆ ಬಿಜಾಪುರ ಸುಲ್ತಾನರು ಮಾರಬಾರ್ದು ಅಂತ. ಆ ಅಗ್ರಿಮೆಂಟ್ಗೆ 20,000 ಅವಾಗ ವರಹಗಳು ಕೊಡ್ತಾನೆ, ಬರೀ ಅಗ್ರಿಮೆಂಟ್ಗೆ. ಆಮೇಲೆ ನೀವು ನಮಗೆ ಮಾರೋದಕ್ಕೆ ಬೆಲೆ ಕೊಡ್ತೀನಿ, ಈ ಅಗ್ರಿಮೆಂಟ್ ನೀವು ಸ್ಟಿಕ್ಕಾನ್ ಆಗಿ ಅವ್ರಿಗೆ ಕೊಡಬೇಡಿ.
See, he was so intelligent. ಆ ಟೈಮಲ್ಲಿ ಅವ್ರು ಬಂದರು, ಇವನಿಗೆ ಇಂಟೆಲಿಜೆನ್ಸು ಇತ್ತು, ಎಕ್ಸ್ಪ್ಲಾಯ್ಟ್ ಮಾಡ್ಕೊಂಡ ಅದನ್ನು. ಇನ್ಫ್ಯಾಕ್ಟ್ ಈ ಸಂಬಂಧ ಬೆಳೆಸೋಕೆ ಒಬ್ಬ ವೈಸ್ರಾಯ್, ಗೋವಾ ವೈಸ್ರಾಯ್ಗೆ ಇವರ ಕುಟುಂಬದಿಂದ ಒಬ್ಬ ಒಳ್ಳೆ ಹೆಣ್ಮಗಳನ್ನ ಕೊಟ್ಟು ಮದುವೆ ಮಾಡ್ತಾರೆ. So this kind of marketing was there. ಕೃಷ್ಣದೇವರಾಯನೇ ಕಂಡಿಡ್ದ ಅಂತಲ್ಲ, ಆ ಯುರೋಪಿಯನ್ ಸೈಡ್ ಟೈಮ್ ಬಂದಿದ್ದಕ್ಕೆ ಆ ಟೈಮ್ನ ಎಕ್ಸ್ಪ್ಲಾಯ್ಟ್ ಮಾಡ್ಕೊಂಡ ಅವನು. ಅಲ್ಲಿಂದ ಇವನ ಪವರ್ ಬೆಳೆಯಕ್ಕೆ ಶುರುವಾಯಿತು. ಶ್ರೀಲಂಕಾದವರೆಗೂ ಹೋದ, ಈ ಕಡೆ ಒರಿಸ್ಸಾ ಕಡೆ ಹೋದ, ಈ ಕಡೆ ಏನೋ ಕೇರಳ ಎಲ್ಲ ಆಕ್ಯುಪೈ ಮಾಡ್ಕೊಂಡ. ಸೊ ಇದನ್ನು ಕಲಿಸ್ಬೇಕು ನಮ್ಮ ಚರಿತ್ರೆನಲ್ಲಿ.
Correct correct
Krishnadevaraya ಬಂದ್ಬಿಟ್ಟ ಮೇಲಕ್ಕೆ ಏನೋ ಅವನು ಬರೀ ಕುದುರೆ ಓಡಿಸ್ಕೊಂಡ್ ಬಂದ್ಬಿಟ್ಟಕ್ಕೆ ಆಗ್ಬಿಡುತ್ತಾ? ಅಲ್ಲ. ಸೊ ಅದು ಇಂಟ್ರೆಸ್ಟ್ ಹುಟ್ಟಿಸುತ್ತೆ.
correct correct.
Consequence of that, ನಮ್ಮ ರಿಸೋರ್ಸಸ್ ಮೇಲೆ, ಬಯೋ ರಿಸೋರ್ಸಸ್ ಅಂತೀವಲ್ಲ, ನಮ್ಮ ಜೀವ ಸಂಪತ್ತಿನ ಮೇಲೆ ಬೆಳೆ ಬೆಳೆಯುತ್ತೆ. ಹೌದಪ್ಪ, ನಾವಿದನ್ನೆಲ್ಲ ಕಾಪಾಡ್ಕೊಂಡ್ರೆ ಮಾತ್ರ ನಮ್ಮ ರಾಜ್ಯ ಕಟ್ಟೋಕ್ಕೆ ಸಾಧ್ಯ, ನಮ್ಮ ದೇಶ ಇಂಪ್ರೂವ್ ಮಾಡೋಕ್ಕೆ ಸಾಧ್ಯ. ಈ ಥರ ಪ್ರತಿ ಚರಿತ್ರಕಾರ ನಿಮ್ಮ ಇದು ತಗೊಳ್ಳಿ, ನಮ್ಮ ಮೌರ್ಯರ ಎಂಪೈರ್ ಚಾಣಕ್ಯ ತಗೊಳ್ಳಿ, ಅವನ ಅರ್ಥಶಾಸ್ತ್ರನ ನಾವು ಅರ್ಥಶಾಸ್ತ್ರದಲ್ಲಿ ಕಲಿಸ್ಬೇಕು. ಶ್ರೀಗಂಧದಲ್ಲಿ 12 9 ವೆರೈಟಿ ಇದೆ ಅಂತ ಆಗಲೇ ಬರೆದಿದ್ದಾರೆ ಅವರು. ಸೊ ಶ್ರೀಗಂಧ ಕಲಿಸ್ಬೇಕಾದ್ರೆ, ಚರಿತ್ರೆ ಕಲಿಸ್ಬೇಕಾದ್ರೆ ಇವನ್ನೆಲ್ಲ ಲಿಂಕ್ ಮಾಡಿದಾಗ ಏನಾಗುತ್ತೆ, ಜನರಿಗೆ ಇಂಟ್ರೆಸ್ಟ್ ಬರುತ್ತೆ. ಹಿಸ್ಟ್ರಿ ಕೇವಲ ಬರೀ ಒಬ್ಬ ರಾಜನ ಕತೆ, ಯಾವಾಗ ಸತ್ತ, ಯಾವಾಗ ಬದುಕ್ದ, ಏನೋ ಏನು ಯುದ್ಧ ಮಾಡಿದೆ ಅನ್ನೋದಲ್ಲ, ಅವನು ಬದುಕಿದ ರೀತಿ ಹೇಗೆ, ಇವನ್ನ ನಾವು ಕಲಿಸ್ಬೇಕು. ನಮ್ಮ ಟೆಕ್ಸ್ಟ್ ಬುಕ್ಗಳಲ್ಲಿ ಅಷ್ಟೇ, ಕಲ್ಚರ್, ಸೊಸೈಟಿ ಅಲ್ಲಿ ಟೈಟಲ್ಸ್ ಹಾಕ್ಬಿಟ್ಟಿರ್ತಾರೆ. Culture was very great during Chalukyas, they were worshipping this god, that god, ಮುಗಿದೋಗ್ಬಿಡುತ್ತೆ ಅಲ್ಲಿಗೆ.
ರಾಜಕೀಯ ಸಾಧನೆಗಳು, ಆರ್ಥಿಕ ಸಾಧನೆಗಳು, ಸಾಮಾಜಿಕ ಸಾಧನೆಗಳು ಈ ಥರ ಬರೆದು
ಅಷ್ಟೇ ಅಲ್ವಾ? ಬಟ್ ಸೊ ಆ ರೀತಿ ನಮ್ಮ ಚರಿತ್ರೆಯ ಕಲಿಸುವ ರೀತಿಯನ್ನು ಅಥವಾ ಮಾದರಿಯನ್ನು ಕೂಡ ಬದಲಾಗಬೇಕು. ನೀವು ಮೂರನೇದು ಹೇಳಿದ್ರಿ, ನಮ್ಮ ಚರಿತ್ರೆ ಮೇಲೆ ನಮಗೆ ನಂಬಿಕೆ ಹುಟ್ಟಬೇಕಾದ್ರೆ ಇವೆರಡು ಬದಲಾಗ್ಬಿಡ್ಲಿ, ಆ ಮೂರನೇದು ಆಟೋಮೆಟಿಕ್ಕಾಗಿ ಬರುತ್ತೆ. ಅದರ ಇಂಪಾರ್ಟೆನ್ಸು, ಏನೋ ಚರಿತ್ರೆ ಕಲಿಯೋದ್ರೆ ನಾವೇನೇನು ಇದೆಲ್ಲ ಕಲ್ತಾಗ ಏನಾಗುತ್ತೆ, ಅರೆ ನಮ್ಮ ರಿಸೋರ್ಸಸ್ ನಾವು ಉಳಿಸ್ಕೋಬೇಕಪ್ಪ ಅನ್ನೋದು ಬರುತ್ತಲ್ವ. ಆವಾಗ ನಾವು ಬಯೋಡೈವರ್ಸಿಟಿ ಸೈಂಟಿಸ್ಟ್ ಏನು ಹೇಳ್ತೀವಿ, ಕನ್ಸರ್ವೇಷನ್ ಆಫ್ ರಿಸೋರ್ಸ್ ಅಂತ, ಅದು ಅವ್ರಿಗೆ ಟೀಚ್ ಆದಂಗೆ ಆಗುತ್ತಾ? ಅವನು ಯಾವುದೋ IFS officer ಆದಾಗ ಆ ಎಲಿಮೆಂಟ್ ಇರುತ್ತಲ್ಲ ಅವ್ರ ತಲೆಯಲ್ಲಿ, ಇಂಪಾರ್ಟೆನ್ಸ್ ಆಫ್ ಆಲ್ this ಅಂತ. So that's how I think we should teach our.
ನಮ್ಮ ನಮ್ಮ ಟೋಟಲ್ ಪಠ್ಯದ ಬಗ್ಗೆ, ಈಗ ಹಿಸ್ಟ್ರಿ ಬಿಟ್ಟು ಪಠ್ಯದ ಬಗ್ಗೆ ಬರೋದಾದರೆ, ಓಕೆ, ನಮ್ಮ ಇಂಡಿಯನ್ ಎಜುಕೇಷ್ನಲ್ ಅಂದರೆ ಇನ್ಸ್ಟಿಟ್ಯೂಷನ್ಗಳಲ್ಲಿ ಏನು ಬುದ್ಧಿಜೀವಿಗಳು ಅಂತ ನಾವು ಕರಿತೀವಿ, ಅಂಥವರು ವೆಸ್ಟರ್ನ್ ವಿಚಾರಧಾರೆಯ ಪ್ರಭಾವಿತರಾದಂಥವ್ರು ಜಾಸ್ತಿ ಇದ್ದೂ ಕೂಡ ಈ ಸಮಸ್ಯೆ ಆಗಿದೆ ಅನ್ನೋದೊಂದು ಪ್ರಶ್ನೆ.
Because of that ಈ ಸಮಸ್ಯೆ ಆಗಿರೋದು, ನಾನು ಇದ್ದು ಕೂಡ ಅಲ್ಲ. ಅದೇನಾಗಿದೆ, ಈ ಇಂಟೆಲೆಕ್ಚುಯದಲ್ಲಿ ಎರಡಿದೆಯಪ್ಪ. ಒಂದು the science part that learn from the West and the philosophical part that learn from the West. Science part helps us to improve our science. ಈ ಫಿಲಾಸಫಿಕಲ್ ಪಾಯಿಂಟ್ ಇದೆಯಲ್ಲ, ಅದು it imposes them to think in a different direction.
ಏನು, ನಮ್ಮಲ್ಲಿರೋದೆಲ್ಲ ತಪ್ಪು, ವೆಸ್ಟರ್ನ್ ಮಾತ್ರ ಸರಿ, ನಮ್ಮವ್ರು ಮಾಡೋದೆಲ್ಲ ತಪ್ಪು, we should go against our own culture. ಇದನ್ನು ನಾನು ಭಾಳ ಕಂಡುಬಿಟ್ಟಿದ್ದೀನಿ ನಮ್ಮ ಅಕಾಡೆಮಿಕ್ ಸರ್ಕಲಲ್ಲಿ. ನಿಮಗೆ ಒಂದು ಉದಾಹರಣೆ ಕೊಡಬೇಕು ಅಂತಂದರೆ, 1972 ಮಧ್ಯೆ BJP ಸರ್ಕಾರ ಬಂತು ನೋಡಿ.
1970.
ಇವರು BJP ಸರ್ಕಾರ ಬಂದಿತ್ತು ಒಂದು ಸಲ. ಆವಾಗ ಎಜುಕೇಷನ್ ಎಲ್ಲ ಬದಲಾಯಿಸ್ಬೇಕು ಅಂತ ಮಾಡಿದರು. ಅಥವಾ ಏಯ್ಟೀಸಲ್ಲ, ಏಯ್ಟೀಸಲ್ಲಿ, ಸಾರಿ, ಏಯ್ಟೀಸಲ್ಲಿ, ಕರೆಕ್ಟ್, ಸಾರಿ, ಏಯ್ಟೀಸಲ್ಲಿ.
80ಸಲ್ಲಿ.
ಆವಾಗ ಪಾಮಿಸ್ಟ್ರಿ, ಜ್ಯೋತಿಷ್ ಶಾಸ್ತ್ರ, ಪಾಮಿಸ್ಟ್ರಿ ಎಲ್ಲ ಕೂಡ ಒಂದು ನಮ್ಮ ಎಜುಕೇಷನ್ ಅಸ್ಟ್ರಾಲಜಿ ಮಾಡಬೇಕು ಅಂತ ಬಂತು ಅಲ್ವಾ?
ಅಸ್ಟ್ರಾಲಜಿ.
ಬಹಳ ಜನ academicians, my colleagues, they opposed, they went on blaming. ಆ ಟೈಮಲ್ಲಿ ನಾನು ಒಂದು ಆರ್ಟಿಕಲ್ ಬರೆದೆ ಕರೆಂಟ್ ಸೈನ್ಸ್ಗೆ, "An untimely burial of astrology" ಅಂತ. ಅವರೆಲ್ಲ ಹೇಳಿದ್ದು ಅಸ್ಟ್ರಾಲಜಿಯಲ್ಲಿ ಏನೂ ಇಲ್ಲ ಅದರಲ್ಲಿ, ಅದನ್ನು ಬರಿ ಮಾಡ್ಬೇಕು ನಾವು, ಹಾಗೆ ಹೀಗೆ, ಅದನ್ನ ಬಿಟ್ಬಿಡ್ಬೇಕು, ನಮ್ಗೆ ಕಲಿಸ್ಬೇಕಾಗಿಲ್ಲ ಅದನ್ನ ಅಂತ. I agree, okay, ಒಪ್ಕೊಳ್ಳೋಣ, astrology may not be, but in my view it was an untimely burial. ಯಾಕೆ? ಅದರಲ್ಲಿರೋದೆಲ್ಲ ಸುಳ್ಳು ಅಂತ ಯಾವುದೇ ವಿಜ್ಞಾನಿಯವರೆಗೆ ತೋರಿಸಿಲ್ಲ. ಹಾಗಿರ್ಬೇಕಾದ್ರೆ ಯಾವ ಹಕ್ಕಿದೆ ವಿಜ್ಞಾನಿಗೆ ಅದನ್ನೆಲ್ಲ ನಾವು ಏನೋ ಸುಟ್ಟಾಕ್ಬೇಕು ಅಂತ? So I questioned, it is an untimely bury of astrology. I am not telling that we should not bury, but bury it after showing that it's completely wrong. ಅದು ಮಾಡಿದ್ದೀರಾ ನೀವು? ಇಲ್ಲ ಇಲ್ಲ. ಅದಕ್ಕೆ ಶುರುವಾಯ್ತು. ನಾನು ಆರ್ಟಿಕಲ್ ಬರೆದ ಮೇಲೆ ಸುಮಾರು ಒಂದು 3 ತಿಂಗಳು ಕಂಟಿನ್ಯೂಸ್ ಆಗಿ ಅದು ಆರ್ಗ್ಯುಮೆಂಟ್ ಆಗಿತ್ತು. ಇನ್ಯಾರೋ ಕೆಲವರು ಹೇಳಿದ್ರು, ಅದನ್ನು ಕಲ್ತೇನು ಪ್ರಯೋಜನ, ಇದರ ಕಲ್ತೇನು ಪ್ರಯೋಜನ ಅಂತ. ನಮ್ಮ ಹಿಸ್ಟ್ರಿದಲ್ಲಿ ಒಂದು ಚಾಪ್ಟರ್ is European history. ಅದನ್ನು ನಾವು ಕಲ್ತೇನು ಪ್ರಯೋಜನ? Are we not learning it? ಶೇಕ್ಸ್ಪಿಯರ್ನ ಕಲಿತೇವೆ, ಅದರಿಂದ ಕಲ್ತೇನು ಪ್ರಯೋಜನ ಅಂತ ಕೇಳ್ಬೋದಾ? ಇಲ್ಲ. ಎಲ್ಲದರಲ್ಲೂ, see, they're all accumulated knowledges. Astrology ಕೂಡ ಸಾವಿರಾರು ವರ್ಷಗಳಿಂದ ನಮ್ಮಲ್ಲಿ ಅಕ್ಯುಮುಲೇಟ್ ಆಗಿರೋ ನಾಲೆಡ್ಜು. ಅದರಲ್ಲಿ ಎಷ್ಟು ಸತ್ಯ, ಎಷ್ಟು ಸುಳ್ಳು ಅನ್ನೋದನ್ನು ನಾವು ಆಮೇಲೆ ಕಲಿಯೋಣ. ಏನದ್ರಲ್ಲಿ ಇದೆ ಅಂತ ತಿಳ್ಕೊಳ್ಳಿ ಹುಡುಗ. ನನ್ನ ಫ್ರೆಂಡ್ ಉಮಾಶಂಕರ್ಗೆ ಉಮಾಶಾಂಕರ್ ಅಂತ ಬರೀತಾನೆ, SHAANKER ಅಂತ. ಯಾಕೆ ಅಂದರೆ ಅವನಿಗೆ ಗೊತ್ತಿಲ್ಲ ಪಾಪ. ಯಾಕಂದರೆ ಅವರ ಅಪ್ಪ ನ್ಯೂಮರಾಲಜಿಸ್ಟ್ ಅಂತ ಅದನ್ನ ಹಾಕಿದ್ದಾರೆ. Is so embarrassing. ಎಲ್ಲರೂ ಕೇಳ್ತಾರೆ ಅವನ್ನ, ಯಾಕಂದ್ರೆ "I don't know, man, my father has put" ಅಂತಂತಾರೆ. But ಅದು ಯಾಕೆ, ಯಾವ ಆರ್ಗ್ಯುಮೆಂಟ್ ಅಂತ ಹೇಳ್ಬೋದು ಅವನು? ಅದು ಸುಳ್ಳಿರ್ಬೋದು. ಯಾನ್ what argument, on what basis my father has put double A ಅಂತ ಹೇಳ್ಬೋದಾ? ಅದು ನಾಲೆಡ್ಜ್ ಅಲ್ವಾ? Whether knowledge is useful or not, secondary. ಹೀಗೆ ನಮ್ಮ ಅಕಾಡೆಮಿಕ್ ಸರ್ಕಲ್ಸಲ್ಲಿ there is lot of blindness in my view. ಏನು, ನಮ್ಮಲ್ಲಿ ಇರೋದೆಲ್ಲವೂ ಕೆಟ್ಟದ್ದು, ನಾವೇನು ಕಲಿಬೇಕಾಗಿಲ್ಲ. ಅರೆ, if you define knowledge as a body of knowledge built over time, astrology is also a body of knowledge. A body of knowledge may not be completely true, but it's a body of knowledge. It is important to learn and then tell how far it is true, how far it is wrong. ಅದನ್ನು ಮಾಡ್ತಾ ಇಲ್ಲ ನಮ್ಮವರು.
ಸೊ ಇನ್ನೊಂದು ಪ್ರಶ್ನೆ ನಾನು ಕೇಳ್ಬೇಕು ಅನ್ಕೊಂಡೆ. ವಿಜ್ಞಾನ ಮತ್ತು ಕಲೆ ಅಂತಂದ್ರೆ, ನಾವು ವಿಜ್ಞಾನ ಅಂದ್ರೆ ಯೂಶ್ವಲಿ ಒಂಥರ ಬ್ರೇನ್ ಅಂತ ಯೋಚನೆ ಮಾಡ್ತೀವಿ, ಕಲೆ ಅಂದ್ರೆ ಹೃದಯ ಅಂತ ಯೋಚನೆ ಮಾಡ್ತೀವಿ, ಸುಮ್ಮನೆ ಒಂದು ಕೊಡೋದಾದ್ರೆ. ಸೊ ಎರಡು ಬೇರೆ ಬೇರೆ ದಿಕ್ಕಲ್ಲಿ ಸಾಗುವ ಸಾಧ್ಯತೆಗಳಿರ್ತವೆ. ಸೊ ಎರಡನ್ನೂ ಜೊತೆ ಸೇರಿಸುವಂಥ ಸಾಧ್ಯತೆ ಇದೆಯಾ ಅನ್ನೋದು ಪ್ರಶ್ನೆ.
ನನ್ನ ದೃಷ್ಟಿನಲ್ಲಿ the very separation is wrong ಅಪ್ಪ. ವಿಜ್ಞಾನ ಬೇರೆ, ಕಲೆ ಬೇರೆ ಅಂತ ಸಪ್ರೇಟ್ ಮಾಡಿರೋದೇ ಎಲ್ಲೋ ಶುರುವಾಯಿತು ಅದು. ಉದಾಹರಣೆಗೆ ನೀವು ವೇದಿಕ್ ಟೈಮ್ಗೆ ಹೋಗಿ, ವೇದಿಕ್ ಟೈಮಲ್ಲಿ ಆ ಸಾಮ್ ಬರೀತಾರಲ್ಲ, ವೇದಿಕ್ ಸಾಮ್, ಇಟ್ಸ್ ಕಲೆ. ಆ ಕಲೆ ಒಳಗಡೆ ಒಂದು ಜ್ಞಾನವನ್ನು ಇಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಅದು ವಿಜ್ಞಾನ. ಸೊ that way ನಮ್ಮಲ್ಲಿ ಜ್ಞಾನ ಮತ್ತು ಕಲೆ ಅಥವಾ ವಿಜ್ಞಾನ ಮತ್ತು ಕಲೆ ಭಾಳ ನೀಟಾಗಿ ಮರ್ಜಾಗಿತ್ತು ಪಾಸ್ಟಲ್ಲಿ. ಈ ವಿಜ್ಞಾನ ಮತ್ತು ಕಲೆನ ಬೇರ್ಪಡಿಸಿದ್ದು ನಾವು because of the western ideology, western thinking. Let us say there is a ಕವಿ ಹೂ ಏನೋ ಒಂದು ಕವಿ ಒಂದು ಕಾಮನ ಬಿಲ್ಲನ್ನೋ ಅಥವಾ ಒಂದು ಹೂವನ್ನು ನೋಡಿ ಅದರ ಬಗ್ಗೆ ಅವನು ಆವಾಗ್ತಾನೆ, ಒಂದು ಕುತೂಹಲ ಇದೆ, ಅದು ಯಾಕೆ ಅಷ್ಟು ಚೆನ್ನಾಗಿದೆ, ಏನು ಹೇಳ್ತಾ ಇದೆ ಅನ್ನೋದಲ್ವಾ. ವಿಜ್ಞಾನಿಯೂ ಅಷ್ಟೇ, ಕಾಮನ್ ಬಿಲ್ ಹೆಂಗೆ ಬರುತ್ತೆ ಅನ್ನೋ ಕುತೂಹಲ ಅವನಿಗೆ. ಇಬ್ಬರ ಉದ್ದೇಶ ಕೂಡ ಒಂದೇನೆ, ಕೊನೆಗೆ ಅದರ ಹಿಂದೆ ಅಡಗಿರುವ ಸತ್ಯವನ್ನು ತಿಳ್ಕೊಳ್ಳೋದು. ಒಬ್ಬ ಒಂದು ಮಾದರಿಯಲ್ಲಿ ಹೋಗ್ಬಿಟ್ಟು ಅದನ್ನ ವಿವರಣೆ ಮಾಡ್ತಾನೆ, ನನ್ನ ಕೈಲಿ ಇನ್ನೇನೂ ಆಗಲ್ಲ ಅಂತ. ಇನ್ನೊಬ್ಬ ಇನ್ನೊಂದು ಪ್ರಿಸಮ್ ಇಟ್ಕೊಂಡು ಅದನ್ನ ಡಿವೈಡ್ ಮಾಡ್ತಾನೆ, ನಾನು ಹಿಂಗೆ ನೋಡ್ತೀನಿ ಅಂತ. ಎರಡೂ ಕೂಡ ಒಂದೇನೆ ಅಲ್ವಾ. ಕುತೂಹಲ ಅಂದರೆ that driven by that desire to know what is behind the universe ಅನ್ನೋದು ಎರಡರ ಮೂಲ ಒಂದು. ಎರಡನೇದು ಆ್ಯಕ್ಚುಲಾಗಿ I don't know, it's very unfortunate ನಾವು ಈ ಥರ ಸಪ್ರೇಟ್ ಮಾಡಿರೋದು. ಡಾರ್ವಿನ್ನು ಒರಿಜಿನ್ ಆಫ್ ಸ್ಪೀಸೀಸ್ ಬರೀತಾನೆ, ಅವನ ಕೊನೆಯ ಪ್ಯಾರಾಗ್ರಾಫ್ ಒಂದಿದೆ. It's a very famous paragraph. It's famous not because of the essence it contains, because of the beauty in which it is written. ಅಲ್ಲಿ ಕಲೆ ಇದೆ. ಡಾರ್ವಿನ್ನ ಆ ಒರಿಜಿನ್ ಆಫ್ ಸ್ಪೀಸೀಸ್ನ ಕೊನೆಯ ಪ್ಯಾರಾಗ್ರಾಫಲ್ಲಿ ಅವನು ಬರೆದಿರುವ ಆ ಅದ್ಭುತವಾದ ರೀತಿ ಇದೆಯಲ್ಲ, scientist have fallen for it. ಅವನು ಏನು ಹೇಳಬೇಕು ಇವಾಗಲೇ ಹೇಳ್ಬಿಟ್ಟಿದ್ದಾನೆ, ಅದು ಕೊನೆಗೆ ಸಮರಿ ಥರ ಕೊನೆಗೆ ಏನೋ ಹೇಳೋಕೆ ಕೊಟ್ಟಿದ್ದಾನೆ. ಅದು ಎಷ್ಟು ಅದ್ಭುತವಾಗಿ ಬರೆದಿದ್ದಾನೆ ಅಂದರೆ ಆ ಕಲೆ ಎಲ್ಲರೂ ಮಾರು ಹೋಗ್ತಾರೆ. ಹಾಗೆ ವಿಜ್ಞಾನದಲ್ಲಿ ಕಲೆ ಇದೆ. ಬೇಕಾದಷ್ಟು famous articles they are appealing to ವಿಜ್ಞಾನೀಸ್ also because of the beauty with which they are constructed. So ಕಲೆಯನ್ನು ವಿಜ್ಞಾನದಲ್ಲಿ ತಂದರೆ ಅದರ ಅಪೀಲ್ ಚೆನ್ನಾಗಿರುತ್ತೆ. ಕಮಿಂಗ್ ಬ್ಯಾಕ್ ಟು ವಿಜ್ಞಾನ ಇನ್ ಕಲೆ, ಕುವೆಂಪು ಅವರು ತಗೊಳ್ಳಿ, ಎಷ್ಟೋ ಕಡೆ ರಾಮಾಯಣದಲ್ಲಿ ಭೂತ ಏನೋ ಟೆಲಿಸ್ಕೋಪ್ ಪ್ರಿನ್ಸಿಪಲ್ ಹೇಳ್ತಾರೆ, ನಕ್ಷತ್ರಗಳ ಬಗ್ಗೆ ಹೇಳ್ತಾರೆ. So there is science that the ಕಲೆಗಾರರು ಆಲ್ಸೋ ಸ್ಟಾರ್ಟ್ ಎಕ್ಸ್ಪ್ರೆಸ್ಸಿಂಗ್. ಒಬ್ಬ painter, if you starts painting a rainbow, is now painting those colours in some sense that is a scientific truth, there are 7 colours ಅಂತ.
ಅಫ್ಕೋರ್ಸ್.
ನಾವು ಈ ಹುಡುಕಾಟವನ್ನು ನಾವು ಎನ್ಕರೇಜ್ ಮಾಡಿದರೆ it is possible to bring science and arts together. ಇವೆರಡು ಎರಡರ ಮಧ್ಯೆ ಗೋಡೆ ಬೆಳೆಸ್ಕೊಂಡು ಬೇರೆ ಬೇರೆ ದಿಕ್ಕಲ್ಲಿ ಹೋಗಬೇಕಾದ ಅವಶ್ಯಕತೆ ಇಲ್ಲ. There is also lot of benefit by bringing them together. ಈ ಗೋಡೆನ ನಾವು ಕಡ್ದಾಕ್ಬಿಟ್ರೆ ವಿಜ್ಞಾನಿಗಳು ಕೂಡ ಸಾಹಿತಿಗಳಾಗಬೋದು, ಸಾಹಿತಿಗಳು ಕೂಡ ವಿಜ್ಞಾನ ಮಾಡ್ಬೋದು, ವಿಜ್ಞಾನದಲ್ಲಿ ಸಾಹಿತ್ಯ ಕಂಡುಹಿಡಿಬೋದು, ಸಾಹಿತ್ಯದಲ್ಲಿ ವಿಜ್ಞಾನವನ್ನು ಹಾಕ್ಬೋದು ಅನ್ನೋ ದೃಷ್ಟಿಲಿ ನಾವು ಯೋಚನೆ ಮಾಡಿದರೆ ಬಹಳಷ್ಟು ಏನೋ ಬೆಳವಣಿಗೆ ಆಗ್ಬೋದು ಅಂತ ನನ್ನ ನಂಬಿಕೆ.
ವಂಡರ್ಫುಲ್
ದುರದೃಷ್ಟ ಅಂತಂದರೆ ಯಾರೂ ಈ ಬಗ್ಗೆ ಯೋಚನೆ ಮಾಡಲ್ಲ.
ಸರ್. ಒಂದು ಕೊನೆಯದಾಗಿ ಆಲ್ಮೋಸ್ಟ್ ಲಾಸ್ಟ್ ಪ್ರಶ್ನೆ, ಅಂದರೆ ಈ ಸೆಷನ್ ಸಂಬಂಧಪಟ್ಟಂತೆ. ಈ ನಮ್ಮ <clears throat> ನಾವು ಮಾತಾಡ್ತಿರ್ಬೇಕಾದ್ರೆ ಈಗ ನಾವು ಜಾತೀಯತೆ, ಕೋಮುವಾದ, ವಿಶ್ವಗುರು ಇದೆಲ್ಲ ಮಾತಾಡ್ತಿರ್ಬೇಕಾದ್ರೆ ಒಂದು ಕನ್ನಡಕ ಹಾಕೊಂಡು ಅದು ಜನ ಕೂತ್ಕೊಂಡಿರ್ತಾರೆ. ಇವರು ಯಾವ ಕನ್ನಡಕ ಅಂದರೆ ಭಕ್ತರ ಕನ್ನಡಕ ಹಾಕೊಂಡು ಕೆಲವೊಬ್ರು ಕೂತ್ಕೊಂಡಿರ್ತಾರೆ, ಗುಲಾಮರ ಕನ್ನಡಕ ಹಾಕೊಂಡು ಕೆಲವರು ಕೂತ್ಕೊಂಡಿರ್ತಾರೆ. ಈ ಭಕ್ತ ಮತ್ತು ಗುಲಾಮ ಕೂಡ ಅವರೇ ಕಾಯಿನ್ ಮಾಡಿರುವಂಥದ್ದು, ನನ್ನ ವರ್ಡ್ಗಳಲ್ಲ. ಅಂದರೆ ಲೆಫ್ಟಿಸ್ಟು ಮತ್ತು ರೈಟಿಸ್ಟ್ ಅನ್ನೋ ಒಂದು ಪಂಗಡ ಏನು ಇದಾಗಿದೆ. ಯಾವುದೇ ಫೇಸ್ಬುಕ್ ಪೋಸ್ಟ್ ಹೋಗಿ ನೀವು ಅಲ್ಲಿ ಜಗಳ ಶುರು ಆಗ್ಬಿಡುತ್ತೆ. ಓಕೆ, ಇದು ಬರ್ತಿದ್ದಂಗೆ ಇದು ಇವನು ಏನೋ ಮಾತಾಡಿದ ತಕ್ಷಣ ಇವ್ರು ಇದು ಅಂತ ಅವ್ರ ಮೇಲೆ ಅದನ್ನು ಇಂಪೋಸ್ ಮಾಡೋಕ್ಕೆ ರೆಡಿಯಾಗಿ ಕೂತ್ಕೊಂಡಿರ್ತಾರೆ, ಓ ಇವನಿದು ಅಂಥೇಳಿ. ಸೊ ಇದ್ರ ಮಧ್ಯೆ ಸತ್ಯವನ್ನು ನೋಡಬೇಕು, ಸತ್ಯವನ್ನು ನೋಡುವಂಥ ಪ್ರಯತ್ನ ಮಾಡಬೇಕು ಅನ್ನುವಂಥ ನಮ್ಮಂಥವ್ರು ಅಥವಾ ಬಹಳಷ್ಟು ಜನ ಇದ್ರ ಬಗ್ಗೆ ಏನಪ್ಪ ಇದು ಈ ಥರ ಅನ್ನೋದೊಂದು ಬೇಸರ ಇದೆ. ಇದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಾನು ಹೇಳ್ತೀನಪ್ಪ, ನೀವು ಹೇಳಿದಲ್ಲ ಮಧ್ಯೆ ನಾನು ನೋಡಬೇಕು ಅಂತ, ನನಗೆ ಮಧ್ಯೆ ಅನ್ನೋದು ಕೂಡ ಸರಿ ಕಾಣ್ತಿಲ್ಲ.
ಓಕೆ, ಹಾಂ,
ಥ್ರೂ ಔಟ್ ಈ ಎಂಡಿಂದ ಆ ಎಂಡ್ವರೆಗೂ ಎಲ್ಲರೂ ಆವರಿಸ್ಕೋಬೇಕು. That is the best way. ಅವರ ದೃಷ್ಟಿನೂ ನೋಡಬೇಕು, ಇವ್ರ ದೃಷ್ಟಿನೂ ನೋಡಬೇಕು.
ಯಾ ಕರೆಕ್ಟ್ ಕರೆಕ್ಟ್, ಹ್ಞೂ,
it's world ಆಗಲಿ ಲೈಫ್ ಆಗಲಿ is not black and white. ಇದು ಈ ಎಂಡವಲ್ಲ ಆ ಎಂಡು ಅಲ್ಲ, it's spread over the whole range. ನಮ್ಮ ಧರ್ಮದಲ್ಲಿ ತಪ್ಪುಗಳಿಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ, ನಮ್ಮ ಧರ್ಮನೇ ಗ್ರೇಟ್ ಅಂತ ನಾವು ಹೇಳೋಕ್ಕಾಗಲ್ಲ, ಅದರಲ್ಲೂ ಉಳುಕುಗಳಿದ್ದಾವೆ. ಆದರೆ ಕಾಲದ ಏನೋ ಮಾನ ತಗೊಂಡ್ರೆ ನಮ್ಮ ಧರ್ಮ ಓಲ್ಡೆಸ್ಟ್ ಅಂತ ನಾವು ಕ್ಲೈಮ್ ಮಾಡ್ಕೋಬೋದು. By that it does not certify by itself that it is the greatest ಅಂತ. There are problems in each religion, there are problems, there are also advantages we can borrow from outside. ನಮ್ಮ ಇಡೀ ಭಾರತ ಇವತ್ತು ಇಂಪ್ರೂವ್ ಆಗ್ತಾ ಇರೋದು ವಿಜ್ಞಾನದಿಂದ. ಆ ವಿಜ್ಞಾನ that is coming from the West. ನಮ್ಮಲ್ಲಿ ಇರಲಿಲ್ಲ ಅಂತಲ್ಲ, ನಾವು ಮರ್ತು ಬಿಟ್ವಿ. ಬಟ್ ವೆಸ್ಟಿಂದ ಬಂದ ವಿಜ್ಞಾನ ಉಪಯೋಗಿಸ್ಕೊಂಡು ನಾವು ಇವತ್ತು 100 ಸೆಟ್ಲ್ ಏನೋ ರಾಕೆಟ್ ಆರಿಸಿದ್ವಿ, ಹೌದಾ? Everyone is talking about compare to NASA, ISRO has done wonderful work ಅಂತ. ಬಟ್ ಆ ವಿಜ್ಞಾನ ನಮಗೆ ಆ ಕಡೆಯಿಂದ ಬಂದಿರೋದಾ? So why should we now think that only we are great and others are not ಅಂತ? ಸೊ ಆಲ್ಸೋ ಯಾವುದೇ ಧಾರ್ಮಿಕ ವ್ಯಕ್ತಿ ತಗೊಳ್ಳಿ, ಅಲ್ಲ ಆಗಲಿ, ಕ್ರೈಸ್ತ ಆಗಲಿ, ಕೃಷ್ಣ ಆಗಲಿ, ಅವು ಮೂಲತಃ ಅವರೆಲ್ಲರ ಧ್ಯೇಯಗಳು ಒಂದೇ, ಮಾನವನಲ್ಲಿ ಶಾಂತಿಯನ್ನು ನೆಲೆ ಹಾಕೋದು. ಅದರ ನಂತರ ಬರೋ ನಮ್ಮಂಥ ನಿಮ್ಮಂಥ ಫಾಲೋವರ್ಸ್ ಮಾತ್ರ ತಪ್ಪು ದಾರಿ ತುಳಿದು ಇವನ್ನೆಲ್ಲ ಕೆಟ್ಟು ಏನೋ ಯೋಚನೆಗಳು ಮಾಡೋದು. ಆ ದೃಷ್ಟಿನಲ್ಲಿ ಮೂಲ ಚಿಂತನೆಗಳಿಗೆ ನಾವು ಹೋದರೆ ಯಾವ ಧರ್ಮದ್ದೇ ಆಗಲಿ ಈ ಎಡ ಬಲ ಎಲ್ಲ ಮರ್ತೋಗ್ಬಿಡುತ್ತೆ. ಇವೆಲ್ಲ ಫ್ಯಾಷನ್ ಆಗ್ಬಿಟ್ಟಿದೆಯಪ್ಪ ಎಡ ಬಲ. ನಾ ಹೇಳ್ತೀನಲ್ಲ, ಈ ಅಕಾಡೆಮಿಕ್ ಇನ್ಸ್ಟಿಟ್ಯೂಟ್ಸಲ್ಲಿ people are thinking that it is a fashion, it's a style to now oppose anything that is Indian, oppose anything that is in the system. ಅದೊಂಥರ they feel that they are now elevated, ನಾವು ರ್ಯಾಷನಲ್ ಆಗಿದ್ದೀವಿ, ಓ ನಾವು ಅಬೌವ್ the society, ನಾವು ಹಿಂಗೆ ಯೋಚನೆ ಮಾಡೋದು ಅಂದ್ಕೊಂಡ್ಬಿಟ್ಟಿದ್ದಾರೆ. They do not seem to think that by that they are fooling themselves.
I would say think in all possible ways, yeah, ಅಲ್ವಾ? That is the way I look at it.
ತುಂಬ ತುಂಬ ಚೆನ್ನಾಗಿ ಹೇಳಿದ್ರಿ ಸರ್. ಸರ್, ಕೊನೆಯದಾಗಿ ಈಗ ನಾನು ನಿನ್ನೆ ನೋಡ್ತಾ ಇದ್ದೆ, ಡೀಪ್ ಸೀಕ್ ಅನ್ನೋ ಒಂದು ಆ್ಯಪ್ ಬಂದಿದೆ ಚೈನೀಸ್ದು. ಅದು ಅಮೆರಿಕದ ಟೆಕ್ ಮಾರ್ಕೆಟನ್ನು ಅಲ್ಲೋಲ ಕಲ್ಲೋಲ ಮಾಡಿರೋದು, ಅಲ್ಲಿದ ಶೇರ್ಗಳು, ಆ ಸಂಬಂಧಪಟ್ಟ ಶೇರ್ಗಳು ಬಿದ್ದಿರೋದು ಇದ್ರ ಬಗ್ಗೆ. ಯಾಕಂದ್ರೆ ಅವ್ರು ಏನು ಕೋಟ್ ಪ್ರೈಸ್ ಮಾಡ್ತಾರೆ ChatGPT, ಅದರ 10%ಗೆ ಇವ್ರು ಸೇಲ್ ಮಾಡ್ತಾ ಇದ್ದಾರೆ. ಸೊ ಇದು ಒಂದು ಕಡೆ ಆದರೆ, ಎರಡನೇದು ಈ ಒಂದು artificial intelligence ಅನ್ನೋದು ಹೇಗೆ ನಮ್ಮ ಜೀವನವನ್ನು ಆವರಿಸ್ಕೊಳ್ತಾ ಇದೆ ಅಂತಂದರೆ, ಮುಂದೊಂದು ದಿನ ಬಹುಶಃ ಮನುಷ್ಯ ಅದ್ರ ಗುಲಾಮ ಆಗ್ತಾನೆ, ಅಥವಾ ಮನುಷ್ಯನಿಗೆ ಬೇರೆ ಕೆಲಸ ಇಲ್ಲದೆ ಇರಬಹುದು, ಅಥವಾ ಕೆಲವೇ ವ್ಯಕ್ತಿಗಳ ಹತ್ರ ಸಂಪತ್ತು ಕ್ರೋಢೀಕರಣ ಆಗಿ ಉಳಿದವ್ರಿಗೆ ಯಾರಿಗೂ ಸಂಪತ್ತು ಸಿಗದೇ ಇರಬಹುದು. ಅದು ಕೊನೆಗೆ ಏನಂದ್ರೆ ಪುಸ್ತಕಗಳನ್ನು ಬರೆಯುತ್ತೆ, ಸಿನಿಮಾಗಳನ್ನು ಮಾಡುತ್ತೆ, ಅದು ಏನು ಬೇಕಾದ್ರೂ ಮಾಡುತ್ತೆ. ಆ ಒಂದು ಅಂದ್ರೆ ಆ ಥರದ ಪಾಸಿಬಿಲಿಟಿಗಳೆಲ್ಲ ಬಂದಿದೆ. ಒಳ್ಳೆ ಒಳ್ಳೆ ತುಂಬ ಇದೆ, ಬಟ್ ಈ ಥರದ ಭಯಗಳು ಕೂಡ ಇದೆ.
No, my take on this is very limited ಅಪ್ಪ. I really cannot say anything what will happen ಅಂತ, but I am an optimist.
Yes,
Optimist in the sense that as long as something is your creation, that cannot take over you. Simple principle. ನಾನೇ ಕ್ರಿಯೇಟ್ ಮಾಡಿದ್ದು ನನ್ನನ್ನೇ ಓವರ್ಟೇಕ್ ಮಾಡುತ್ತೆ ಅನ್ನೋದು ಒಬ್ಬ ಅಜ್ಞಾನಿಯ ಭಯ ಅಷ್ಟೇ ಅಲ್ಲ, ಅಷ್ಟೇ ಹೊರತು ಕ್ರಿಯೇಟ್ ಮಾಡಿದಾನಲ್ಲ ಅವನ ಭಯ ಇಲ್ಲ. ಆ ಥರ ಭಯ ಪಡೋರು ಒಂದು ಭಯ ಪಡಬೇಕು, ಹಾಗಾದ್ರೆ ನಾವು ದೇವ್ರನ್ನೇ ಓವರ್ಟೇಕ್ ಮಾಡ್ತೀವಿ ಅಂತ ಸಾಧ್ಯನಾ? I mean, just as if you believe that God has created you, which of course I don't believe, if you believe that God has created you, can never overtake God. ಅದೇ ರೀತಿ if AI is my creation, AI can never create me. That is my principle and my way of looking at it. But it is true that ChatGPT ಅವೆಲ್ಲ ಸ್ವಲ್ಪ ಕಷ್ಟ ಕೊಡ್ತಿದ್ದಾವೆ. ನಾನು ನಂದು ಪರ್ಸ್ನಲ್ ಉದಾಹರಣೆ ಹೇಳ್ಬಿಡ್ತೀನಿ. ಎವಲ್ಯೂಷನ್ ಅಂತ ಒಂದು ಕೋರ್ಸ್ ತೊಗೊತೀನಿ ನಾನು.
ಓಕೆ.
ಆ ಎವಲ್ಯೂಷನ್ ಕೋರ್ಸಲ್ಲಿ ನಾನು ಪ್ರಿನ್ಸಿಪಲ್ಸ್ನ ಟೀಚ್ ಮಾಡಿರ್ತೀನಿ. ಬಟ್ ನಾನು ಪ್ರಶ್ನೆ ಕೇಳೋದು ರೆಗ್ಯುಲರ್ ಆಗಿ ಏನೋ ಡಾರ್ವಿನಿಸಮ್ ಅಂದರೆ ಏನು ಅಂತ ಕೇಳೋದಾಗಲಿ, ಅಥವಾ ಲಮಾರ್ಕಿಸಮ್ ಅಂದರೆ ಏನು ಅಂತ ಕೇಳೋದಾಗಲಿ ಕೇಳಲ್ಲ. I give questions in such a way that the student has to think and write, just not understand concept but also extend that to something else ಅಂತ. ಉದಾಹರಣೆಗೆ ಡಾರ್ವಿನಿಸಮಲ್ಲಿ ಏನು ಹೇಳುತ್ತೆ, ಒಂದೇ ಒಂದು ಸ್ಪೀಸೀಸಿಂದ ಹಲವಾರು ಸ್ಪೀಸೀಸ್ಗಳು ಬರ್ತವೆ ಅಂತ ಹೇಳ್ತಾರೆ ಅಲ್ವಾ? ನಾನು ಉದಾಹರಣೆಗೆ ಹುಡುಗರು ಕೇಳ್ತೀನಿ, ಒಂದೇ ಮೂಲ ಲ್ಯಾಂಗ್ವೇಜ್ ಸಂಸ್ಕೃತ ಅಥವಾ ಯಾವುದೋ ಒಂದು ಲ್ಯಾಂಗ್ವೇಜಿಂದ ಕನ್ನಡ, ತೆಲುಗು ಎಲ್ಲ ಬಂದಿದ್ದಾವೆ, can explain the evolution of these languages using the Darwin's principles? So ಅಲ್ಲಿ ಅವನಿಗೆ ಡಾರ್ವಿನ್ ಪ್ರಿನ್ಸಿಪಲ್ ಗೊತ್ತಿರಬೇಕು, ಅದನ್ನ ಇಲ್ಲಿ ಅಪ್ಲೈ ಮಾಡಿ ಎಕ್ಸ್ಪ್ಲೈನ್ ಮಾಡೋದು ಗೊತ್ತಿರಬೇಕು. ಈ ಥರ ಮಾಡ್ತಾ ಇದ್ದೆ. ಲಾಸ್ಟ್ ಇಯರ್ ನನ್ನ ಸ್ಟೂಡೆಂಟ್ ಒಬ್ಬ ಬಂದ, ಸರ್ ನಿಮ್ಮ ಪ್ರಶ್ನೆಗಳಿಂದ ಮೇಲೆ ಕೇಳಬೇಡಿ ಹೆಂಗೆ ಅಂತ. ಯಾಕೆ ಅಂದರೆ ಇನ್ನೊಂದೇನೆಂದರೆ ನಾನು ಆ ಪ್ರಶ್ನೆ ಕೇಳಿದಾಗ ಅವರಿಗೆ ನೋಟ್ಸ್ ತೊಗೊಳಕ್ಕೆ ಅಲೋ ಮಾಡ್ತೀನಿ, ಟೆಕ್ಸ್ಟ್ ಬುಕ್ ಉಪಯೋಗಿಸಿ ಅಂತ ಹೇಳ್ತೀನಿ, ನೀವು ಬೇಕಾದ್ರೆ ಗೂಗಲ್ಗೆ ಹೋಗಿ ಅಂತ ಹೇಳ್ತೀನಿ. ಯಾಕಂದರೆ ನಾನು ಕೇಳೋ ಪ್ರಶ್ನೆಗೆಲ್ಲೂ ಉತ್ತರ ಇರಲ್ವಲ್ಲ, they have to think. ಅವ್ರೇನೋ ರೆಫರ್ ಮಾಡಬೇಕಾದ್ರೆ ಯಾವುದೋ ಒಂದು ರೆಫರ್ ಮಾಡ್ಕೋಬೋದು ಅಂತ ಬಿಟ್ಬಿಡ್ತಾ ಇದ್ದೆ. ಸೊ ಈ ಹುಡುಗ ಬಂದು ಹೇಳ್ದೆ, ಇನ್ಮೇಲೆ ಮಾಡಂಗಿಲ್ಲ ಸರ್ ನೀವು ಅಂತ. ಯಾಕು ಅಂದರೆ ChatGPT ನಿಮ್ಮ ಪ್ರಶ್ನೆಗಳು ಕೊಟ್ಟರೆ ಉತ್ತರ ಕೊಟ್ಬಿಡು ಸರ್ ಅಂತಂದ. ಒಳ್ಳೆ ಕಷ್ಟ ಆಯ್ತಲ್ಲ ಅಂತ ಲಾಸ್ಟ್ ಇಯರ್ ಅಷ್ಟೇ ಮಾಡಿದೆ ನಾನು. ಹೌದಾ, ಹಾಗಿದ್ರೆ I change my way of question. ಏನದು, I will not ask them to write, I will ask them to sit and answer.
ಸೊ ವೈವಾ ಅಂತ ಹೇಳ್ಬಿಟ್ಟೆ.
ಓಕೆ.
ಒಪ್ಕೊಂಡ್ರು ಅವರೆಲ್ಲ, PhD students ಅವರೆಲ್ಲಾನು. And I have my own way of conducting it. So ಕರಿತೀನಿ, ಮುಂದೆ ಕುಳ್ಳಿಸ್ತೀನಿ, ಎಲ್ಲರೂ ಕೂತ್ಕೊಂಡಿರ್ತಾರೆ, ಪ್ರತಿಯೊಬ್ಬರನ್ನು ಕೇಳ್ತಾ ಹೋಗ್ತೀನಿ. ಅವರು ಕೇಳ್ತಾ ಇರ್ತಾರೆ ಬೇರೆಯವರೆಲ್ಲಾನು. ಅವನು ಹೇಳಿದ್ದೆಲ್ಲ ಆದಮೇಲೆ ಬೇರೆಯವರು ರೆಸ್ಪಾಂಡ್ ಮಾಡೋಕೆ ಹೇಳ್ತೀನಿ. Through that I also evaluate students. So ಹಂಗೆ there are ways to ನಾವು beat all this. ಏನೋ ChatGPT cinema ಮಾಡ್ಬಿಡುತ್ತೆ. I don't think all those things can really create wonderful things as long as human brain is, I'm an optimist. I believe human brain is much more powerful than anything that he himself has created. In some ways, computers are more perfect and fast than us, I agree. But in terms of creativity, we are always better than them ಅಂತ ನಾನು.
ಸೊ <clears throat> sir, ಎಷ್ಟು ವರ್ಷ ಸರ್ ರಿಟೈರ್ಡ್ ಆಗಿ ನೀವೀಗ?
10 ವರ್ಷ ಆಯ್ತಪ್ಪ.
10 ವರ್ಷ ಆಯಿತು. ಸೊ ಏನು ಹೇಗಿದೆ ಸರ್ ಈಗ ಜೀವನ? How do you, ನಿಮ್ಮ ಟೈಮ್, ನಿಮ್ಮ ಒಂದು ಶೆಡ್ಯೂಲ್ ಹೇಗಿರುತ್ತೆ, ನೀವು ಬರೆಯೋದು ಹೇಗೆ, ಅದ್ರ ಬಗ್ಗೆ ಹೇಳ್ಬೋದಾ ಸರ್?
ಹಾಗೇನಿಲ್ಲಪ್ಪ, ಬಟ್ ನಾನೀಗ I am still in a position called INSA senior scientist ಅಂತ.
Okay.
INSA is Indian National Science Academy.
ಹಾಂ ಹಾಂ
ಇಂಡಿಯಾದಲ್ಲಿ ಒಂದು ಮೂರ್ನಾಲ್ಕು ಅಕಾಡೆಮಿ ಇದ್ದಾವೆ, ಅವೆಲ್ಲ ಫೆಲೋಸ್ ಅಂತ ಸೆಲೆಕ್ಟ್ ಮಾಡ್ತಾರೆ based on their contribution to science. So ಹಾಗೆ ನಾನು ಇನ್ಸಾದಲ್ಲೂ ಫೆಲೋ ಆಗಿದ್ದೆ. ಆ ಫೆಲೋ ಆಗಿದ್ದವರು after the retirement again apply for a position. ನಾನೊಂದು 5 ಇಯರ್ಸ್ ಹಾಕ್ಕೊಂಡಿಲ್ಲ because I was in some other position. ರೀಸೆಂಟಾಗಿ ಹಾಕ್ಕೊಂಡೆ ಕೊಟ್ಟಿದ್ದಾರೆ. I am now there still in the university. I am still teaching this course, evolution. I am also running a small project on the cost of biodiversity ಅಂತ. I go almost regularly, but may not be regularly. ಇವತ್ತು ನಿಮ್ಮ ಹತ್ರ ಬಂದೆ, ಇವತ್ತು ನಾನು ಹೋಗಿಲ್ಲ ಕಾಲೇಜ್ಗೆ.
Okay.
So I still go to the college, meet my students and some friends who are still like me coming to the college. And how do I lead my life? By travelling, by writing. In a way ನನಗೊಂಥರ ಅದೃಷ್ಟನಪ್ಪ ಇದು. ಸೈನ್ಸ್ ಎಲ್ಲ ಮುಗಿತಾ ಇದ್ದ ಹಾಗೆ ನಾನು ರಿಟೈರ್ಮೆಂಟ್ ಬರ್ತಾ ಇದ್ದಂಗೆ I moved on to the literature. So now I am spending my time in literature. I am engaged, that's all I can tell.
Wonderful. ಯಾರನ್ನ ಓದ್ತಾ ಇದ್ದೀರಾ ಸರ್ ಇತ್ತೀಚೆಗೆ ನೀವು? ಯಾವ ಪುಸ್ತಕ ಓದಿದ್ರಿ?
ಹೀಗಂತಿಲ್ಲ. ಉದಾಹರಣೆಗೆ ಡಾಲ್ ರಿಂಪಲ್ ನಾನು ಓದಿದೆ. ಅದು ಯಾಕೆ ಓದಿದೆ ಅಂತಲೂ ನನಗೆ ಹೇಳ್ತೀನಿ. ಮೀನ್ ಅದು ಅದರ್ವೈಸ್ ಅಂತ ಓದ್ತಾ ಇದ್ದೆ ನಾನು. ನಾವು right now I'm writing a novel on the same Cambodia, Thailand ಅದ್ರ ಮೇಲೆಲ್ಲ. ಇವನು ಪುಸ್ತಕ ಅಲ್ಲಿ ಪಾಡ್ಕ್ಯಾಸ್ಟ್ ನೋಡಿದ ತಕ್ಷಣ ನನಗೆ ಬೇಕಾಗಿದ್ದ ವಸ್ತು ಅಲ್ಲಿ ಇದೆಯಲ್ಲ ಅಂತ ಅನಿಸ್ತು. ತಕ್ಷಣ ಹೋಗಿ ಓದಿದೆ. ಅದ್ರ ಬಗ್ಗೆ ಒಂದು ಆರ್ಟಿಕಲ್ ಬರೆದೆ, ಕಸ್ತೂರಿಲಿ ಬಂತು, ಏನು ಭಾರತೀಯತೆಯ ಜಾಗತಿಕ ಪಯಣ ಅಂತ. Actually that's going to be the central theme of my new novel also. So ಹಾಗೆ I read things ರೆಗ್ಯುಲರಾಗಿ. ರಾಮಾಯಣ ಓದ್ತೀನಿ, ಕುವೆಂಪು ರಾಮಾಯಣ ಅದು ಓದ್ತಾ ಇರ್ತೀನಿ. ಇನ್ಫ್ಯಾಕ್ಟ್ ನನ್ನ ಸ್ಟೂಡೆಂಟ್ಸ್ ಯಾರಾದ್ರು ಮನೆ ಬಂದ ತಕ್ಷಣ ರಾಮಾಯಣ ತಂದು ಕೈ ಕೊಡ್ತಾರೆ, ಸರ್ ಓದಿ ಸರ್ ಕೇಳಬೇಕು ಅಂತ. ಸೊ
ಯಾಕೆ ಅಂದರೆ ರಾಮಾಯಣ ಓದ್ತೀರಾ ನೀವು? ಕುವೆಂಪು ರಾಮಾಯಣ ಯಾಕೆ ಓದ್ತೀರಾ?
ಓ, ಕುವೆಂಪು ರಾಮಾಯಣ ಯಾಕೆ ಅಂತ ಕೇಳಿದ್ರೆ ನನಗೆ ಉತ್ತರ ಹೇಳೋದು ಕಷ್ಟ ಆಗುತ್ತಪ್ಪ. Maybe because I not read other Ramayanas ಅಷ್ಟೇ. ಯಾವುದೋ ಒಂದು ಕಾರಣಕ್ಕೆ, ಅದು ಬೇರೆ ಇಲ್ಲೆಲ್ಲ ಹೇಳ್ಕೊಂಡಿದ್ದೀನಿ, ಯಾವುದೋ ಒಂದು ಕಾರಣಕ್ಕೆ ಈ ರಾಮಾಯಣನ ಓದೋಕೆ ಶುರು ಮಾಡಿದೆ. ಉದ್ದೇಶಪೂರ್ವಕವಾಗಿ ಅವ್ರನ್ನೇ ಓದ್ಬೇಕಂತನಿಲ್ಲ, ಬೈ ಚಾನ್ಸ್ ಏನೋ ಹಂಗೆ ಶುರುವಾಯಿತು. But I am attached to that, I am stuck to that. And ನಾನು ಯೋಚನೆ ಮಾಡೋ ಪ್ರಕಾರ ಕುವೆಂಪು Is a great creator of this literature. ಅವರಿಗೆ ನೋಬೆಲ್ ಪ್ರೈಸ್ ಬರಲಿಲ್ಲ ಅಂತ ಕೆಲವರು ಬೇಜಾರು ಪಡ್ತಾರೆ. Nobel Prize is too small for Kuvempu ನನ್ನ ದೃಷ್ಟಿನಲ್ಲಿ.
Okay.
Just for Ramayana it is too small for him. ಅಷ್ಟೊಂದು ಅದ್ಭುತವಾಗಿ ಬರೆದಿದ್ದಾರೆ. So I think I will die reading Ramayana in my life. <laughs>